ಸಂಸೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಂಸೆ ಮತ್ತು ಎಳ್ನೂರು ರಸ್ತೆ, ಇದರ ಸುಮಾರು ಒಂದು 10 ವರ್ಷದಿಂದ ಈ ರಸ್ತೆ ನೆನೆಗುದಿಗೆ ಬಿದ್ದಿದ್ದು, ರಸ್ತೆಯ ವಾಹನ ಮತ್ತು ಮನುಷ್ಯರ ಓಡಾಟಕ್ಕೆ ದುಸ್ತರವಾದಂಥ ಸ್ಥಿತಿಯಲ್ಲಿದ್ದಂಥ ಒಂದು ರಸ್ತೆ. ಈ ರಸ್ತೆನ ಈಗ ಈ ಒಂದು ತಿಂಗಳ ಹಿಂದೆ ಜನಪ್ರಿಯ ಶಾಸಕರಾದಂಥ ಶ್ರೀಮತಿ ನಯನಾ ಮೋಟಮ್ಮನವರು ಅವರ ವಿಧಾನಸಭಾ ಕ್ಷೇತ್ರ ಅನುದಾನದಲ್ಲಿ ಸುಮಾರು 80 ಲಕ್ಷ ರೂಪಾಯಿ ವೆಚ್ಚದಲ್ಲಿ 1 ಕಿಲೋಮೀಟರ್ಗೂ ಮೇಲ್ಪಟ್ಟು ಉದ್ದ ಆದ ರಸ್ತೆನ ಅಭಿವೃದ್ಧಿಪಡಿಸೋದಕ್ಕೆ ಅನುದಾನನ ನಿಗದಿಪಡಿಸಿರ್ತಾರೆ. ಈ ನಿಗದಿಪಡಿಸಿ ಈಗ ಕಾಮಗಾರಿ ಸಹಿತ ಅತ್ಯಂತ ವೇಗದಲ್ಲಿ ಸಾಗ್ತಾ ಇದೆ. ಪ್ರಥಮವಾಗಿ ನಾವು ಆ ಒಂದು ಕಾಮಗಾರಿಗೆ ಅನುದಾನ ಒದಗಿಸಿದ್ದಕ್ಕೆ ಕಳಸ ಬ್ಲಾಕ್ ಕಾಂಗ್ರೆಸ್ ಪರವಾಗಿ ನಾವು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಿದ್ದೀವಿ. ಹಾಗೆಯೇ ಈ ಕಾಮಗಾರಿ ಆಗುವ ಸಮಯದಲ್ಲಿ ಕಳಸದ ಭಾರತೀಯ ಜನತಾ ಪಕ್ಷದ ಕೆಲವು ನಾಯಕರು, ವ್ಯಕ್ತಿಗಳು ಹಾಗೂ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದಿಂದ ಸ್ಪರ್ಧಿಸಿ ಪರಾಜಿತ ಆದಂಥ ವ್ಯಕ್ತಿಗಳು ಅಭ್ಯರ್ಥಿಗಳಾಗಿದ್ದವರು ಅಲ್ಲಿ ಕಾಮಗಾರಿ ಕಳಪೆ ಕಾಮಗಾರಿ ಆಗ್ತಾ ಇದೆ ಅಂತ ಹೇಳಿ ಅಲ್ಲಿ ಹೋಗಿ ಜನರನ್ನು ಪ್ರಚೋದಿಸಿ ಸರ್ಕಾರ ಮತ್ತು ಶಾಸಕರ ಬಗ್ಗೆ ಜನಗಳಿಗೆ ತಪ್ಪು ತಿಳುವಳಿಕೆ ಬರುವಂಥ ರೀತಿಯಲ್ಲಿ ವರ್ತಿಸಿರುವುದು ಖಂಡನೀಯ. ಯಾಕೆಂದರೆ ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಯಾವುದೇ ನಮ್ಮ ಶಾಸಕರು ಯಾವುದೇ ರೀತಿ ಕಾಂಪ್ರಮೈಸ್ ಮಾಡಿಕೊಳ್ಳುವುದಿಲ್ಲ. ವರ್ಕು ಎಕ್ಸಿಕ್ಯೂಟ್ ಮಾಡ್ತಾ ಒಳ್ಳೆ ಗುಣಮಟ್ಟದ ಕೆಲಸ ಆಗಬೇಕು ಅಂತ ಹೇಳ್ತಕ್ಕಂಥದ್ರಲ್ಲಿ ನಮ್ಮ ಶಾಸಕರು ಮತ್ತು ನಾವು ಮೊದಲಿಗರು. ಇದರಲ್ಲಿ ಯಾವುದೇ ಒಂದು ರೀತಿ ಒಂದು ಕೆಟ್ಟ ವ್ಯವಹಾರಗಳಿಲ್ಲ. ಆ ವ್ಯವಹಾರದ ಇದರಲ್ಲಿ ಕಾಮಗಾರಿಗಳ ಬಗ್ಗೆ ನಾವು ಯಾವುದೇ ಕಾಂಪ್ರಮೈಸ್ ಮಾಡ್ಕೊಳ್ತಾ ಇಲ್ಲ. ಈ ರೀತಿ ಜನರನ್ನು ಪ್ರಚೋದಿಸ್ತಕ್ಕಂಥದ್ದು ಸರಿಯಲ್ಲ. ಯಾಕೆಂದರೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲಬೇಕು, ಮುಂದಿನ ಗ್ರಾಮ ಪಂಚಾಯತ್ ಚುನಾವಣೆಗಳಲ್ಲಿ ನಾವು ಮುನ್ನಡೆ ಕಾಯ್ದುಕೊಳ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ರೀತಿ ಹೇಳ್ತಕ್ಕಂಥದ್ದು ಖಂಡಿತವಾಗಿಯೂ ತಪ್ಪು. ಯಾಕೆಂದರೆ ಸರ್ಕಾರದ ವಿರುದ್ಧ ಜನರನ್ನು ವಿನಾಕಾರಣ ಎತ್ತಿ ಕಟ್ತಕ್ಕಂಥ ಈ ಕೆಲಸ ಸರಿಯಲ್ಲ ಅಂತ ಹೇಳ್ತಾ ಕಳಸ ಬ್ಲಾಕ್ ಕಾಂಗ್ರೆಸ್ ಖಂಡಿಸ್ತಿದೆ. ಹಾಗೆ ಬಿಜೆಪಿ ಮುಖಂಡರುಗಳು ನಮ್ಮ ಕಾಮಗಾರಿಗಳು ನಮ್ಮ ಕಾಂಗ್ರೆಸ್ ಸರ್ಕಾರದ ಕಾಮಗಾರಿಗಳ ಬಗ್ಗೆ ಪ್ರಶ್ನಿಸೋದಕ್ಕಿಂತ ಪ್ರಥಮವಾಗಿ ಅವರು ಸಂಸದರಿದ್ದಾರೆ, 3 ಜನ ಅವರು ವಿಧಾನ ಪರಿಷತ್ ಶಾಸಕರಿದ್ದಾರೆ. ಅವರು ಎಷ್ಟು ಅನುದಾನನ ಇಲ್ಲಿಗೆ ತಂದಿದ್ದಾರೆ, ಹಾಗೆ ಎಷ್ಟು ಅನುದಾನಗಳನ್ನು ಅವರು ಯಾವ ರೀತಿ ಬಳಕೆ ಮಾಡಿದ್ದಾರೆ, ಇದ್ರ ಬಗ್ಗೆ ಸ್ವಲ್ಪ ಅವರು ಮಾಹಿತಿ ತಿಳ್ಕೊಂಡು ಮಾತಾಡೋದು ಭಾರಿ ಒಳ್ಳೆಯದಾಗ್ತದೆ. ಯಾಕೆಂದರೆ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸಹಿತ ಕಾಮಗಾರಿಗಳು ಯಾರ್ದ ಮನೆ ಕಾಫಿ ತೋಟಕ್ಕೆ ಸೇತುವೆ ಮಾಡಿದ್ರು, ಯಾರ್ದೋ ಒಬ್ಬೊಬ್ಬ ಖಾಸಗಿ ವ್ಯಕ್ತಿಗಳ ಮನೆ ರಸ್ತೆಯನ್ನು ಮಾಡಿದ್ರು, ಮೋಜು ಮಸ್ತಿ ಮಾಡ್ತಕ್ಕಂಥ ಕ್ಲಬ್ಗಳಿಗೆ ಅನುದಾನ ಒದಗಿಸಿದ್ರು. ಇಂಥ ಅನುದಾನಗಳನ್ನು ನಾವು ಖಂಡಿತವಾಗಿಯೂ ಒದಗಿಸುವುದಿಲ್ಲ. ಶಾಲೆಗಳು ಮತ್ತು ಸಮುದಾಯ ಭವನಗಳು, ರಸ್ತೆಗಳು, ಇಂಥ ಕಾಮಗಾರಿಗಳು ಮತ್ತು ಕಳಸದ ಇದ ತಾಲೂಕು ಕಟ್ಟಡಗಳು ಇಂಥದ್ದಕ್ಕೆ ನಾವು ಅನುದಾನ ಒದಗಿಸ್ತೇವೆ ಹೊರತು ಈ ರೀತಿ ಬೇರೆ ಯಾವುದಕ್ಕೂ ನಾವು ಅನುದಾನ ಒದಗಿಸುವುದಿಲ್ಲ. ಹಾಗೆ ಇವರು ಅದ್ರ ಬಗ್ಗೆ ಒಂದು ಚೂರು ಬಿಜೆಪಿ ನಾಯಕರುಗಳು ಪ್ರಶ್ನೆ ಮಾಡ್ತಕ್ಕಂಥದ್ದಿಲ್ಲ. ಹಾಗೇನೆ 2019ರಿಂದ ಫ್ಲಡ್ ಆಯಿತು, 19 ಅದೇ 2020-21 ಇಸ್ವಿವರೆಗೂ ಆ ಕಾಮಗಾರಿಗಳು ನಡೀತು. ಅದರಲ್ಲಿ ಎಷ್ಟು ಅಕ್ರಮವಾಗಿ ಕಾಮಗಾರಿಯೇ ನಡೀತೇನೆ ಬಿಲ್ ಮಾಡ್ಕೊಂಡ್ರು, ಅದ್ರ ಬಗ್ಗೆ ಅವ್ರು ಪ್ರಶ್ನೆ ಮಾಡೋದಿಲ್ಲ. ಕೇವಲ ಪ್ರಚಾರಕ್ಕಾಗಿ ಈ ರೀತಿ ಮಾಡ್ತಕ್ಕಂಥ ಗಿಮಿಕ್ಕನ್ನು ನಿಲ್ಲಿಸಲಿ. ಕಾಮಗಾರಿ ಭ್ರಷ್ಟಾಚಾರ ನಡೆಯುತ್ತೆ, ಕಾಮಗಾರಿ ಕಳಪೆ ಕಾಮಗಾರಿ ಆಗಿದೆ ಅಂದರೆ ಬಿಜೆಪಿ ಮುಖಂಡರಲ್ಲ, ನಾವೇ ಅದನ್ನು ಪ್ರಥಮ ಖಂಡಿಸಿದ್ರೆ ಕಳಸ ಬ್ಲಾಕ್ ಕಾಂಗ್ರೆಸ್ ಮುಖ್ಯ ಆಗ್ತದೆ. ಯಾಕೆ ನಾವು ಯಾವ ವಿಷಯದಲ್ಲಿ ಯಾವುದೇ ಒಂದು ಹಿಂದೇಟಿಲ್ಲ ಅಂತ ಹೇಳ್ತಾ ಈ ರೀತಿ ಅಭಿವೃದ್ಧಿಗಾಗಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಅಡ್ಡಿಪಡಿಸ್ತಕ್ಕಂಥದ್ದು, ಗುತ್ತಿಗೆದಾರರಿಗೆ ತೊಂದರೆ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು ಹೇಳ್ತಾ ನಾವು ಈ ಮೂಲಕ ಸರ್ಕಾರದ ಬಗ್ಗೆ ಕೆಟ್ಟ ಹೆಸರು ಬರುವಂಥ ಕಾಮಗಾರಿಗಳನ್ನು ಮಾಡಬಾರದು ಅಂತ, ಆಧಾರ ರಹಿತ ಆರೋಪನ ಮಾಡಬಾರದು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳ ಬಯಸ್ತೇವೆ.
ನಿನ್ನೆ ಭಾರತೀಯ ಜನತಾ ಪಾರ್ಟಿ ಹೋಗಿ ಒಂದು ಆ ರಸ್ತೆಯನ್ನು ನೋಡಿದ್ದು ನಾವು ಸಂತೋಷ ಪಡ್ತೀವಿ. ನಾವು ನೋಡಬಾರ್ದು, ಕೆಲಸನ ವೀಕ್ಷಣೆ ಮಾಡಬಾರ್ದು ಅಂತ ನಾವೆಲ್ಲೂ ಹೇಳೋದಿಲ್ಲ, ಮಾಡಿದ್ದು ಸಂತೋಷ. ಆ ಸ್ಥಳೀಯರನ್ನ ಒಂದು 4 ಜನ ಮಾತು ಕಟ್ಕೊಂಡು ಈಗೆಲ್ಲ ಕೆಲಸ ಶುರು ಮಾಡಬೇಕು. ಅದೇ ಸ್ಥಳೀಯರು ನಿನ್ನೆ ಏನು ಮಾತಾಡಿದ್ದಾರೆ, ಅವರು ಸರ್ಕಲಿಂದ ಹೋಗ್ಬೇಕಂತ ಕೆಲಸನ ನೀವು ಆ ಆಚೆಕಡೆ ಭಾಗದಿಂದ ಮೇಲಿಂದ ಕೆಳಗೆ ಮಾಡ್ಕೊಂಬನ್ನಿ ಅಂಥೇಳಿ ನನಗೆ ಒಂದು 3-4 ಸರಿ ಫೋನ್ ಮಾಡಿದ್ದಾರೆ. ನಾನು ಆವಾಗ ಸಮಾಧಾನಕರವಾಗಿ ಇಲ್ಲಪ್ಪ, ನಾವು ರಸ್ತೆ ಎಲ್ಲಿ ಸ್ಟಾರ್ಟ್ ಆಗಿದೆ ಅಲ್ಲಿಂದಲೇ ಮಾಡಬೇಕು, ನಾವು ಮೇಲಿಂದ ಮಾಡಿದ್ರೆ ತಪ್ಪಾಗ್ತದೆ ಅಂತ ಹೇಳಿ ಅವ್ರ ಮನವೊಲಿಸಿ 2-3 ಸಾರಿ ಎಲ್ಲ ಹೇಳಿದ್ದೀನಿ. ಇದನ್ನು ಉದ್ದೇಶಪೂರ್ವಕವಾಗಿ ಇವರು ಈಗ ಈ ಥರ BJPಯನ್ನು ಎತ್ತು ಕಟ್ಕೊಳ್ಳೋದು, ಇವರು ಕೂಡ ಅಷ್ಟೇ ಭಾರತೀಯ ಜನತಾ ಪಾರ್ಟಿಯಲ್ಲಿ ಏನು ಮಾಡಿದ್ದಾರೆ ಅಂದರೆ ಎಲೆಕ್ಷನ್, ಈಗ ಎಲೆಕ್ಷನ್ ಕೆಲಸ ಅವ್ರು ಮಾಡಲೇಬೇಕು, ನಾವು ಉದ್ದೇಶಪೂರ್ವಕವಾಗಿ ದೂರಲೇಬೇಕು, ಕೆಲಸ ಮಾಡಲೇಬೇಕು. ಪಾಪ ಅವರಿಗೂ ಅನಿವಾರ್ಯ ಕಾರಣ ಆಗಿದೆ. ಯಾಕಂತೇಳಿದ್ರೆ ಸಂಸತ್ ಪಂಚಾಯತಿಲಿ ಇದೇನು ಹೊಸ್ತಲ್ಲ, ಹಿಂದಿಂದನೂ ನಿನ್ನೆ ಅವರೇ ಹೇಳ್ತಾರೆ ಪಂಚಾಯತಿಲಿ ಬಿಲ್ ಆಗಿದೆ, ಕೆಲಸ ಆಗಲಿಲ್ಲ. ನಾನು ನಿಜ ಹೇಳ್ತೀನಿ, ಆಗಿರೋದು ನಿಜ. ಯಾವ್ಯಾವ ಮೆಂಬರ್ ಮಾಡಿದ್ದಾರೆ, ಯಾರ್ಯಾರು ದುಡ್ಡು ತಗೊಂಡಿದ್ದಾರೆ, ಎಷ್ಟು ಕೆಲಸ ಆಗಿದೆ ಅಂತೇಳಿ ಇದೇ ದೀಪಕ್ ದೊಡ್ಡಯ್ಯನವರು ಅದನ್ನು ಇನ್ಸ್ಪೆಕ್ಷನ್ ಮಾಡಬೇಕು. ಹಾಗೆಯೇ ರಾಜೇಂದ್ರ ಹೆಬ್ಬಾರ್ ಹೇಳಿದ್ರು, ತೋಟದೂರು ಪಂಚಾಯತ್ ಅವರು ಖಾಸಗಿ ಮನೆಗೆ 50 ಲಕ್ಷ ರೂಪಾಯಿದು ಕಾಂಕ್ರೀಟ್ ಬ್ರಿಡ್ಜ್ ಮಾಡಿಕೊಟ್ಟಿದ್ದಾರೆ. ಹಾಗೂ ಅದೇ ಬಾಳೆಹೊಳೆಯಲ್ಲಿ ಒಬ್ಬರು ತೋಟದವರ ಸಂಬಂಧಿಕರ ಮನೆಗೆ MLC ಆದಂಥ MLC ಫಂಡನ್ನು ತಗೊಂಡೋಗಿ ಖಾಸಗಿ ರಸ್ತೆಗೆ ಹಾಕಿದ್ದಾರೆ. ದಯಮಾಡಿ ದೀಪಕ್ ದೊಡ್ಡಯ್ಯನವರು ಅದನ್ನು ಕೇಳ್ಬೋದಲ್ಲ, ಅವ್ರ ಹತ್ರ ಪಾಪ ದಾಖಲಾತಿಗಳಿಲ್ಲ ಅಂದರೆ ನಾವು ಕೊಡೋದಕ್ಕೆ ರೆಡಿ ಇದ್ದೀವಿ, ಅದನ್ನು ಹೋಗಿ ಇನ್ಸ್ಪೆಕ್ಷನ್ ಮಾಡಲಿ. ಮೋಜು ಮಸ್ತಿ ಕೊಟ್ಟಿರ್ತಕ್ಕ ಅವ್ರ ಹತ್ರ ದಾಖಲಾತಿ ಇದ್ದಾರೆ, ಅದನ್ನು ಕೊಡ್ತೀವಿ, ಅದನ್ನು ಹೋಗಿ ವಿಚಾರಣೆ ಮಾಡಲಿ. ಈಗ ನಮ್ಮದು ಮಾತ್ರ ಕಾಂಗ್ರೆಸ್ನವ್ರು ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರು ಒಪ್ಪಲ್ಲ, ನಾವು ಅವ್ರದ್ದು ತೆಗಿಲಿ, ತಪ್ಪು ನಾವು ಮಾಡ್ತೀವಿ ಅವ್ರದ್ದು ಆಗಿದೆ ಅಂತ ಆದರೆ ಡಿಬೇಟ್ ಮಾಡ್ತೀವಿ, ನಾವು ಯಾವ ಕಾರಣಕ್ಕೂ ರೆಡಿ ಇದ್ದೀವಿ. ಹಿಂದೆನೂ ಕೂಡ ಹೇಳಿದ್ದೀನಿ. ಇದ್ರಾಗ ನಮ್ಮದೇನು ನಾವು ಕಾಂಗ್ರೆಸ್ ಪದ್ಧತಿ ಏನಂತಾರೆ, ಯಾರದೇ ಖಾಸಗಿ ಮನೆಗಳಿಗೆ ನಾವು ಕೆಲಸ ಮಾಡ್ತಾ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಮಾಡಿದ್ರೆ ನಾನು 3 ಹೆಸರು ಹೇಳಿದ್ದೀನಿ, 3 ಪಂಚಾಯತಿ ಹೆಸರು ಹೇಳ್ತೀನಿ ಈಗ, ಅದ್ರಾಗ ನಮ್ಮದೇನು ರಾಜಿ ಇಲ್ಲ. ಆ ಥರ ನಮ್ದಿದ್ರೆ ತೋರಿಸ್ಲಿ, ಡಾಕ್ಯುಮೆಂಟ್ ಇಡಲಿ, ನಾವು ಡಾಕ್ಯುಮೆಂಟ್ ಇಡ್ತೀವಿ. ಸುಮ್ಮನೆ ಮಾತಾಡೋದು, ಅದು ಕಳಪೆ ಕಾಮಗಾರಿ ಅನ್ನೋದು, ಈ ಥರ ಮಾಡೋದು, ಅಲ್ಲಿ ಹೋಗೋದು ನೋಡಿ, ನೀವು ಕಾಂಕ್ರೀಟ್ ರೋಡ್ ಹಾಕ್ತಿದ್ರು, ಆ ರಿಕ್ಷಾ ತಗೊಂಡು ಹೋಗೋದು, ಅದ್ರ ಮೇಲೆ ಬೈಕ್ ತಗೊಳೋದು, ಇದೆಲ್ಲ ಎಷ್ಟರ ಮಟ್ಟಿಗೆ ಸರಿ, ಅದೆಲ್ಲ ಇವ್ರಿಗೆ ಗೊತ್ತಿಲ್ವಾ? ಅದರಿಂದ ನಾವು ಹೇಳ್ತೀವಿ, ಇವರು ನೋಡಿ ಮಾಡಿ ಕೆಲಸ ಮಾಡಲಿ, ನಮಗೇನು ಬೇಜಾರಿಲ್ಲ. ಇನ್ನೂ ಕೂಡ ನಮಗೆ ನಾವು ಮಾಡುವಂಥ ಕೆಲಸಕ್ಕೆ ಇವರು ಸೂಪರ್ವೈಸಿಂಗೇ ಮಾಡಲಿ, ನಮಗೊಂದು ಅದೊಂದು ಕೆಲಸನೂ ಉಳೀತದೆ, ನಾವು ಹೋಗುವಂಥ ಕೆಲಸನೂ ಆರಾಮಾಗ್ತದೆ. ನಮ್ಮ ಬದಲಿಗೆ ಅವರೇ ನೋಡಿಬಿಟ್ರೆ, ಅವ್ರಿಗೆ ಸಮಾಧಾನ ಆಗಿಬಿಟ್ರೆ ನಮ್ಗೆ ಆಗ್ತಲ್ಲ. ಒಂದು ಫಿಕ್ಸ್ ಮಾಡಿಬಿಡಿ, ದೀಪಕ್ ದೊಡ್ಡಯ್ಯನವರು ನಾವು ಎಲ್ಲಿ ಕೆಲಸ ಮಾಡ್ತೀವಿ ಅಲ್ಲಿ ಬಂದು ಇಟ್ಕೊಳ್ಳಿ, ನಾವು ಸಂಪೂರ್ಣ ಅವಕಾಶ ಮಾಡಿಕೊಡ್ತೀವಿ. ನಿಲ್ಲಿ ಬೆಳಗಿಂದ ಸಾಯಂಕಾಲ ನಾವು ನಿಲ್ಲೋ ಬದಲು ನೋಡೋ ಬದಲು ಅವರೇ ನಿಂತು ಬಿಟ್ರೆ ಸಮಸ್ಯೆ ಇಲ್ಲಲ್ಲ, ಆ ಕರ್ತವ್ಯ ಅವರೇ ನಿಭಾಯಿಸಲಿ ಅಂತೇಳಿ ನಾನು ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಸವಾಲಾಗಿ ಹೇಳ್ತೇವೆ. ಡಿಬೇಟ್ ಮಾಡಿದವರು ನಾವು ರೆಡಿ ಇದ್ದೀವಿ, ಡಿಬೇಟಿಗೂ ಬರಲಿ. ಅವರು ಏನೇ ವಾಲ್ಗಳು ಎಷ್ಟು ವಾಲ್ ಕಟ್ಟಿದ್ದಾರೆ ಅವಾಗ, ಎಷ್ಟು ವಾಲ್ ಈಗಿದೆ, ಯಾಕೆ ಹೋಗಿದೆ ಅದನ್ನು ತಿಳ್ಕೊಬೇಕು. ಅವರು ವಾಲ್ ಕಟ್ಟಿ ಅವ್ರು ಮನೆ ಕಟ್ಕೊಂಡಿದ್ದಾರೆ, ಅದನ್ನು ನಾವು ಹೇಳಲ್ಲ. ವಾಲ್ ಕಟ್ಟಿ ಎಷ್ಟು ವಾಲ್ ಇದೆ, ಕಟ್ಟದ್ದು ಎಷ್ಟು ವಾಲು, ಇರೋದು ಎಷ್ಟು ವಾಲು, ಪೇಪರಲ್ಲಿ ಎಷ್ಟು ವಾಲ್ ಸ್ಯಾಂಕ್ಷನ್ ಆಗಿದೆ, ಈ ಮೂರನ್ನೂ ಟ್ಯಾಲಿ ಮಾಡಲಿ, ಅದೆಲ್ಲ ನೋಡಲಿ. ಹಾಗಾಗಿ ನಾವು ಇದ್ರ ಬಗ್ಗೆ ನಾವು ಇನ್ನೇನು ಮಾಡಲ್ಲ. ನಮ್ಗೊಂದು ಖುಷಿ ಅಂತ ಹೇಳಿದ್ರೆ ದೀಪಕ್ ದೊಡ್ಡಯ್ಯನವ್ರು ಇನ್ನೂ ಸಂಸ್ಥೆ ಸುಮಾರು ಕೆಲಸ ಇದೆ, ಸೈಟ್ ಫಾರ್ಮೇಷನ್ ಆಗಿದೆ, ತುಂಬ ತೊಂದರೆ ಕೊಟ್ಟರು ನಮಗೆ. ಆ ಸೈಟಿಗೋಸ್ಕರ ಹೆಚ್ಚು ಕಮ್ಮಿ ನಾವು 3 ವರ್ಷ ಶತ ಪ್ರಯತ್ನ ಮಾಡಿ ಅದು ಸೈಟ್ ಸ್ಯಾಂಕ್ಷನ್ ಆಗಿದೆ. ಮರ ಕಡಿತಾರೆ ಬಂದು ಅಲ್ಲೂ ಕೂಡ ಇವ್ರು ಎಷ್ಟೋ ಹಿಂದ್ಗಡೆಯಿಂದ ಉಪದ್ರ ಮಾಡ್ತಾರೆ ಅಂತ ಹೇಳಿದ್ರೆ ಈ ಸಣ್ಣ ಜನಗಳಿಗೆ ಅದು ಗೊತ್ತಾಗ್ತಾ ಇಲ್ಲ. ಇವ್ರು ಮಾಡೋದು ಎಲ್ಲೂ ಏಟಿಗೆ ಸಿಗಲ್ಲ, ನೇರವಾಗಿ ಅವ್ರು ನಮಗೆ ತೊಂದರೆ ಕೊಡ್ತಿರೋದು. ಇನ್ನೂ ಸಂಸ್ಥೆ ಸುಮಾರು ಕೆಲಸ ಇದೆ, ಇದೇ ಥರ ತೊಂದರೆ ಕೊಡೋದಂತಾರೆ. ಅವರೇ ಮೇಸ್ತ್ರಿ ಕೆಲಸ ಮಾಡಲಿ, ನಾವು ಹಣ ಇಡ್ತೀವಿ, ಮೇಸ್ತ್ರಿ ಅವರು ನಮ್ದು ಹಣ, ಕೆಲಸ ನೋಡಲಿ. ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಮನೆ ಕೆಲಸ ಅವರೇ ಹೇಳೋದು, ನಾವು ಹೇಳೋದಲ್ಲ. ನಮಗೆ ಖುಷಿ, ನಾವು ಕೆಲಸ ಮಾಡೋದು ಒಬ್ಬರು ಮೇಸ್ತ್ರಿ ಆದರೆ ನಾವು ಅದು ನೋಡೋಕ್ಕೆ ತಲೆ ಬಿಸಿ ಇಲ್ಲ.
ಒಂದು ಕಡೆಗೂ ಒಂದು ಮನೆನೂ ಇಲ್ಲದಿದ್ದ ಕಾಫಿ ತೋಟಕ್ಕೆ ಮಾಡ್ತಾರೆ.
ಸ್ವಂತ ಕಾಸಾಗಿ ಜಾಗ, ಖಾತೆ ಜಾಗ.
ಕರ್ನಾಟಕ CMD ಅಂತ.
ಹಾಂ ಹಾಂ, ಮಹಾಬಲೇಶ್ವರ.
ಆಯ್ತು, ಈ ಸರಿ ನಾವು ಇದಕ್ಕೆ ರೋಡ್ ಮಾಡ್ಬೋದು. ಎಲ್ಲಿ ಹೇಳಿ, ಹಳ್ಳಿ ಹತ್ರ ಮೇಲೆ ವೆಂಕಟಸುಬ್ಬಯ್ಯನ ಮನೆ ಹತ್ರ ಪ್ರತಿ ಸಾರಿ ಹಳ್ಳುವಳ್ಳಿಯಿಂದ ಹೋಗೋದು, ಅವ್ರ ಮನೆಗೆ ನಿಲ್ಲೋದು.
ಹಾಂ,
ಈ ಸರಿ ಪೊಟ್ಟು ಹಿಡಿದು ಅದೇ ಗಿರಿಜನರ ಮನೆ ಹತ್ರದಿಂದ ಗಾಡಿನ ಹಾಕಿ ಬಂದೀವಿ ನಾವು. ಅದಕ್ಕೆ ಭಾರಿ ಕುಸ್ತಿ ಮಾಡೋದು. ನೇರವಾಗಿ ಹೋಗಿ ಏನು ಫಲಾನುಭವಿಗಳಾದ ನಿಂತು ನಾವೇ ಹೋಗಿ ಕೆಲಸ ಮಾಡ್ತಿದ್ದೀವಿ ಕೇಳಿ.
ಎಲ್ಲಿ
ಅದಕ್ಕೆ ನಮ್ಮವರೇ ಸಪೋರ್ಟ್ ಅವ್ರಿಗೆ.
ಕೇರಿಗೆ ಮನೆ.
ಕೇರಿಗೆ ಮನೆ.
ಹಾಂ, ಎಷ್ಟು ತೆಗೆದು ಪಟ್ಟು ಎಷ್ಟು ಸರಿ ಸ್ಯಾಂಕ್ಷನ್ ಆಗಿದೆ, ಎಲ್ಲಿ ಅವ್ರ ಮನೆಯವರಿಗೆ ಹೋಗಿದ್ದೀನಿ,
3 ಸತಿ ಆಗಿದೆ ಅದು. ಅಲ್ಲಿಗೆ ಹೋಗೋದು ಸ್ಟಾಪ್ ಆಗುತ್ತೆ, ಅಲ್ಲಿ ಹೋಗೋದು ಸ್ಟಾಪ್ ಆಗುತ್ತೆ.
ಅವ್ರ ಮನೆಗೆ ಹೋಗಲಿಲ್ಲ. ಈ ಸಲ ನೇರವಾಗಿ ಆ ದುಡ್ಡು ಅವ್ರ ಮನೆ ಬಾಗಿಲಿಗೆ ಹಾಕಿ ಬಂದ್ವಿ ಕಾಂಕ್ರೀಟ್ ರಸ್ತೆ.
ಆ ಕೇರಿಗೆ ಮನೆಗೆ
ಅಲ್ಲ, ಇದಕ್ಕಿದ್ದಂಗೆ ಈ ಥರ ಕಳಪೆ ಅಂತ ಹೇಳೋ ಕಾರಣ ಏನು? ಏನು ಆ ಥರ ಸೀನ್ ಕ್ರಿಯೇಟ್ ಆಗಿದೆ ಯಾಕೆ ಅಂತ?
ವಿಷಯ ಏನು ಗೊತ್ತಿದೆಯಾ, ಮೊನ್ನೆ ಈ ರೋಡ್ ಸರ್ಕಲಿಂದ ಶುರುವಾಯ್ತು ಕಾರಣ. ಇವ್ರು ಹೇಳೋದೇನೆಂದರೆ ಒಂದು 4 ಜನ ಅವ್ರ ಮನೆ ಇರೋದು ಪೂರ ಮೇಲೆ ಪಾತಿಗಡೆ
ಪಾತಿಗುಡ್ಡೆಯಲ್ಲಿ
ಎಂಡಿಂದ ಬರಲಿ ಅಂತ, ಕಾಂಕ್ರೀಟ್ ಹಿಂಗೆ ಬರಲಿ ಅಂತ.
ಎಂಟಿಂದ ವಾಪಸ್ ಬರಲಿ ಅಂತ ಹೇಳಿದೆ. ಅದಕ್ಕೆ ನಾನು ಹೇಳಿದೆ, ಜನ ಪೇಟೆಯಿಂದ ಹೋಗೋದು, ಪೇಟೆಯಿಂದ ರಸ್ತೆ ಸ್ಟಾರ್ಟ್ ಆಗೋದೇ ಪೇಟೆಯಿಂದ.
ಅವ್ರ ಪೇಟೆ ಉಳೀತದೆ ರವಿಯವರೇ ಅವಾಗ. ಈಗ ಈ ಕಳಸ ಪೇಟೆ ಬಿಟ್ಟು ನಾವು ಇಲ್ಲಿ ವೆಂಕಟರಮಣ ದೇವಸ್ಥಾನ ಹತ್ರ ಮಾಡೋದಾಗತ್ತಾ?
1 ಕಿಲೋಮೀಟರ್ ಅದು ಆಗಿರೋದು
ಪೇಟೆ ಒಂದು ಚಿಲ್ಲರೆ
ಒಂದು 80
50 ಲಕ್ಷ.
80 ಲಕ್ಷ.
80 ಲಕ್ಷ
ಹ್ಞೂ.
ಇಷ್ಟೇ. ನಾವು 4 ಜನ ಹೇಳಿ ನೋಡಿ ಮುಂದುವರ್ಸಿ ಕೊಡ್ತೀವಿ, ನಾವೇನು ಅಲ್ಲಿಗೆ ಕ್ಲೋಸ್ ಅಂತೇನಿಲ್ಲ, ಮುಂದುವರ್ಸ್ತೀವಿ, ಅಲ್ಲಿಗೆ ಹೋಗ್ತದೆ.
1135 ಮನೆಗಳು.
ಹಾಗಂತ ಮೇಲಿಂದ ಕೆಳಗೆ ಹಾಕಿ ಬಂದರೆ ಪೇಟೆ ನಮ್ಮ ಕುಸ್ತಿ ನಿಲ್ತಾರೆ ಇಲ್ಲ, ತಪ್ಪಲ್ಲ ಅದು.
ಒಂದು estimate ಆಗಿ ಒಂದು
ಎಲ್ಲಿ ITI ಹೋಗುತ್ತಾ? ITI ಹೋಗುತ್ತಾ?
ITI ದಾಟಿ ಬೇಕರಿವರೆಗೆ ಹೋಗಿದೆ.
ಈಗ ಒಂದು
ಬೇಕ್ರೆ ಬೇಕ್ರೆ ಟರ್ನ್ ಅದಲ್ಲ.
ಅವನ ವಾದ ಏನಂತ ಹೇಳಿದ್ರೆ, ಒಬ್ಬೊಂದು ಮನೆ ಬರ್ತದೆ ಅಲ್ಲಿ.
ಇನ್ನು 7 ಕಿಲೋಮೀಟರ್
ಅವನ ವಾದ ಏನಂತ ಹೇಳಿದ್ರೆ 10 ಮೀಟರ್ ಮಾಡಿ, 10 ಅಡಿ ಮಾಡಿ, 13 ಅಡಿ ಬೇಡ,
ಅದೇ 10 ಅಡಿ ಅಂದರೆ 9 ಮೀಟರ್ ಮಾಡಿ ರೋಡ್ ಅಗಲ ಕಮ್ಮಿ ಮಾಡಿ ಮುಂದುವರೆದ ಅವನ ಮನೆ ಒಂದು ಆಗ್ತದೆ.
ನನ್ನ ಮನೆಯವರಿಗೆ ಬರ್ತದೆ ಅಂತ ಹೇಳಿ ಅವನೇ ವಿಡಿಯೋ ಎಲ್ಲ ಮಾಡಿದ್ದು.
ಈ ಥರ ನೇಚರ್.
3.5 ಮೀಟರ್. ಈಗ ಏನಾಗಿದೆ, 4 ಮೀಟರ್ ಆಗಿದೆ, 4.5 ಮೀಟರ್ ಮಾಡ್ತಿದೆ, 13 ಅಡಿ ಮಾಡ್ತಾ ಇದೆ.
ಎಲ್ಲರಿಗೂ ಗೊತ್ತುಂಟು.
ಅವ್ರು ಹೇಳೋದೇನು ಗೊತ್ತಾ?
ಯಾಕಂದರೆ ಹೆವಿ ರೋಡ್ ಇದು.
4 ಮೀಟರ್
ಅವ್ರು ಹೇಳೋದು
ನಾಳೆ ಹಳ್ಳಿ ರಸ್ತೆ ಏನಾದ್ರು ಡಬಲ್ ಆಗಿ ಸಂಪರ್ಕ ರಸ್ತೆ
ಹೆವಿ ರೋಡ್
3 ಮೀಟರ್ ಮಾಡಿ ಅಂತ, ಮಾಡಿ ಉದ್ದ ಮಾಡಿ ಅಂತ.
ಆದ್ರೆ, ಸಣ್ಣ ರಸ್ತೆ ಆದ್ರೆ ಇಕ್ಕಟ್ಟಾಗುತ್ತೆ.
3 ಮೀಟರ್ ಮಾಡಿ ಎಕ್ಸ್ಟೆನ್ಷನ್ ಕೊಡಿ.
ಒಂದು ಗಾಡಿ 8 ಅಡಿ ಬಂದ್ರೆ ಎರಡು ಗಾಡಿ ಪಾಸ್ ಆಗುತ್ತೆ, 16 ಅಡಿ ಬೇಕು.
ಎಕ್ಸ್ಟೆನ್ಷನ್ ಕೊಡಿ ಅಂತೇಳಿ.
14 ಅಡಿ ಮಾಡೋದು 13 ಅಡಿ 14 ಅಡಿ ಕಮ್ಮಿ.
ಈಗ ಹಳ್ಳಿಲಿ 3 ಮೀಟ್ರ್ ಸರಿ, ಆ ರೋಡಿಗೆ 3 ಮೀಟ್ರ್ ಸರಿ, ನ್ಯಾಯನ
ಸಂತೆಪೇಟೆಯಲ್ಲಿ 3 ಮೀಟರ್ ಮಾಡಿ
ಸಣ್ಣ ಗಾಡಿಗಳು ಎರಡು ಪಾಸ್ ಆಗ್ತವೆ, ಕಾರುಗಳೆಲ್ಲ ಎರಡು ಪಾಸ್ ಆಗ್ತವೆ ಆರಾಮಾಗಿ.
ಎರಡು ಪಾಸ್ ಜಲ್ಲಿ ಮಣ್ಣಿದೆ, ಇದೆ.
ಅದಕ್ಕೆ ರಸ್ತೆ ವೈಡಿಂಗ್ ಮಾಡೋಕ್ಕಿದೆ ಅವ್ರ ಮನೆ ಹತ್ರ?
ಏನಿಲ್ಲ.
ಏನೂ ಇಲ್ಲ,
ಏನಿಲ್ಲ,
ಎಕ್ಸಿಸ್ಟಿಂಗ್ ರೋಡೇ ಅಲ್ವಾ?
ಹೌದು,
ಇರೋದು.
ಅವನ ಮನೆಗೆ ಬರಲ್ಲ ಅಂತ ಹೇಳಿ ಅವನು ಹೇಳಿದ್ರು ಇರೋ ರೋಡನ್ನು ಕಮ್ಮಿ ಮಾಡು ಅಂತ ಹೇಳಿ.
ಅಲ್ಲ, ಇವತ್ತು ಇವತ್ತಿನ ಸುಮ್ಮನೆ ಸಣ್ಣ ಸಣ್ಣ
ಅಗಲ ಕಮ್ಮಿ ಮಾಡಿ ಎಲ್ಲ ಕಡೆ 3 ಮೀಟ್ರ್ ಮಾಡೋದು ಮಾಡಿ.
ಅವನ ಮನೆಗೆ 3 ಮೀಟರ್ ಇರೋದು,
ಫೋನ್ ಮಾಡ್ತಾ ಇದ್ದಾರೆ ಅಂತ.
ಈಗ ಅದನ್ನು ನಾವು ಹೆಂಗೆ ಹೇಳೋಕ್ಕಾಗ್ತದೆ?
ಅದನ್ನೆಲ್ಲ ಹೇಳಕ್ಕಾಗ್ತದ?
ಎಸ್ಟಿಮೇಟ್ ಆಗಿರೋ ಪ್ರಕಾರ ಅಲ್ವಾ ಪ್ರೈಸು?
ಎಸ್ಟಿಮೇಟ್ ಇರೋದು 12.5 ಅಡಿ ಇರೋದು, ಅರ್ಧ ಅಡಿ ಜಾಸ್ತಿನೇ ಮಾಡುತ್ತಿದ್ದಾರೆ.
4 ಮೀಟ್ರು.
ಹಾಂ,
4 ಮೀಟ್ರಿಗೆ. ಮತ್ತೆ ಇನ್ನೊಂದು ಐಡಿಯಾ ಇತ್ತು, ಆ ಮಸೀದಿ ಹತ್ರ ನಿಲ್ಸ್ಬೇಕಂತೆ, IT ಹತ್ರ ನಿಲ್ಸ್ಬೇಕಂತೆ, ಅಲ್ಲಿಂದ ಮುಂದೆ ಹಾಕಿದ್ರೆ ಅವ್ರ ಮನೆ ದಾಟಿ.
ITI ಕೆಳಗೆ ಈಗ ಹೋಗ್ತಾರ, ನಾನು ಅದನ್ನ ಸ್ಟ್ರೈಟ್ ಹೋಗಿದ್ರು ಅದನ್ನ ಕಾಂಕ್ರೀಟ್ ರೋಡ್ ಅದನ್ನ ಸ್ಟ್ರೈಟ್ ಮಾಡಿದ್ರು.
ಈಗ ಶೆಟ್ಟಿ,
ಅದೆಲ್ಲದಕ್ಕಿಂತನೂ ರವಿಯವರೇ,
ಇಷ್ಟು ಆಗಲೇ ಈಗ ರೌಂಡ್ ಹೋಗ್ತಾರಲ್ಲ, ಅದನ್ನ ಅಲ್ಲಿಂದ
ಈಗ
ಅಲ್ಲ, ಎಲ್ಲದಕ್ಕಿಂತ ಸಿಮೆಂಟ್ ಕಡಿಮೆ ಆಗ್ತದೆ ಅನ್ನೋಕ್ಕೆ ಕಾಂಟ್ರಾಕ್ಟ್ರು ಸೋಷಿಯಲ್ ಮೀಡಿಯಾದಲ್ಲಿ ಇವರು ಇದರಲ್ಲಿ ನೋಡಿರ್ಬೋದು.
ತಗೊಂಡು
ಕಾಂಟ್ರಾಕ್ಟ್ರು CC ಕ್ಯಾಮರಾದ ಅಡಿಲೇ ಮಿಕ್ಸಿಂಗ್ ಮಾಡ್ತಾರೆ, ಒಂದು ವಿಷಯ.
ಮಿಕ್ಸಿಂಗ್ ಮಾಡೋದು.
ಅಲ್ಲಿಂದ ರೆಡಿಮಿಕ್ಸ್ ಬರೋದು ಅದು?
ಇಲ್ಲ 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 ಅಜ
ಅಲ್ಲ, ಇಲ್ಲೇ ಮಾಡೋದು ಅಜಾಕ್ಸಲ್ಲಿ CC ಕ್ಯಾಮ್ರಾದಲ್ಲಿ ಮಾಡ್ಕೊಂಡು ಆಮೇಲೆ ರೋಲ್ ಮಾಡ್ರ ಅನ್ನೋ ಆರೋಪನ ಅಲ್ಲಿ ಹೊರಿಸಿದ್ರು.
JCB
ಅದು ಸಹಿತ ಅಲ್ಲಿ CC ಕ್ಯಾಮ್ರಾದಲ್ಲಿ ಕಾಣುವಂಥ ವಿಷಯ.
society CC camera ಅಲ್ಲೇ ಮಿಕ್ಸ್ ಮಾಡೋದು.
ಅದಾಗಲೇ ಇಷ್ಟೆಲ್ಲ ಮಾಡಿದ್ರೆ ಇವರು ಉದ್ದೇಶ ಇದ್ದದ್ದಷ್ಟೇ. ನಾವು ಮೇಲಿಂದ ಮಾಡಕ್ಕೆ ಬಿಟ್ಟರೆ ಕೆಳಗಿಂದ ಮಾಡೋದು ಪ್ರೊಸೀಜರ್ ಪ್ರಕಾರ ಮಾಡಿದ್ದೀವಿ.
ಅವ್ರು ಏನು ಹೇಳಿದ್ರು, ಒಂದು GPS ಆಗಿರ್ತದೆ, ಒಂದು ಕಾಮಗಾರಿ GPS ಆಗಿರ್ತದೆ.
GPS
ಸ್ಟಾರ್ಟಿಂಗ್ ಇಂದ ಹೋಗೋದನ್ನ ಕಾಂಕ್ರೀಟ್ ರಸ್ತೆ ಅಂತ ಮೆನ್ಷನ್ ಆಗಿರುತ್ತೆ. ಇವ್ರು ಏನ್ ಕೇಳ್ತಾರೆ, ಕಾಂಕ್ರೀಟ್ ರಸ್ತೆ ಬಿಟ್ಟು ಟಾರ್ ಮಾಡಿ ಅದೇನಾಗುತ್ತೆ ಫುಲ್ ಲೆಂತ್ ಎಳಿಬೋದಲ್ಲ ಅಂತ ಕೇಳಿದ್ದಾರೆ.
ಹೌದು, ಎಳಿಬೋದಲ್ಲ ಅಂತೇಳಿ.
ಟಾರ್ ರಸ್ತೆ ಮಾಡಿದರೆ ಹಿಂದೆ ನಿಂಗೆ ಟಾರ್ ರಸ್ತೆ ಆಗಿತ್ತು, ಅದು 2-3 ವರ್ಷಕ್ಕೆ ಹೋಗುತ್ತೆ ಮಳೆ ಜಾಸ್ತಿ ಇರೋದ್ರಿಂದ.
ಎಷ್ಟು ವರ್ಷ
ಅದು ಒಂದು ಅಲ್ಲೇನಾಗುತ್ತೆ, ಡ್ರೈನ್ ಎಲ್ಲ ಪರ್ಫೆಕ್ಟ್ ಇಲ್ಲದಿದ್ದಾಗ ಸೈಡ್ ಎಡ್ಜಿಗೆ ಹೋಗುತ್ತೆ.
ಅಲ್ಲಿ ಇವ್ರು ಕಳ್ಸ್ಕೊಂಡು
ಮೊದಲು ಗೌರ್ಮೆಂಟ್
ನಿನ್ನೆ ಅಲ್ಲ,
ಅದು ಬೇಸಲ್ಲಿ ದಪ್ಪ ಜಲ್ಲಿ ಹಾಕಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ.
ಹಾ ಹಾ ಕಳಪೆ ಅಂದ್ರೆ ಕಳಪೆ ನಿನ್ನೆ ಬಂದಿದ್ದು ಅವ್ರು ಬಂದಿದ್ದು ಕಳಪೆ ಕಾಮಗಾರಿ ಇದೆ.
ಅವ್ರು ಆ ರೀತಿ ಅಲ್ಲ ರವಿ ಅವ್ರು, ಆ ರೀತಿ ಅಲ್ಲ ನೋಡಿ, ವಿಷಯ ಹೇಳ್ತೀನಿ.
ಪ್ರಪೋಸಲ್ ಇದೆ.
ಮೊನ್ನೆ ಒಂದು ನೋಡಿದೆ
ನೀವ್ ಹೇಗಿದ್ದಾರೆ ಆ ಬೇಸಲ್ಲಿ ಮಾಡಿ ಕಾಂಕ್ರೀಟ್.
ಈ ಸೈಡು 6 ಇಂಚ್ ಇದೆ, ಆ ಸೈಡು 6 ಇಂಚ್ ಇದೆ, ಮಧ್ಯೆ 1 ಇಂಚ್ ಇದೆ ಅಂತ.
ನೋಡಿ, ಅಲ್ಲಲ್ಲ ಆ ರೀತಿ ಅಲ್ಲ, ಈ ರೀತಿ ಎರಡು ಇದೆ, ಮಧ್ಯೆ 1 ಇಂಚ್ ಇದೆ ಅಂತ.
ಆಫೀಸ್
1 ಇಂಚು ವ್ಯತ್ಯಾಸ ಬರ್ಬೋದು.
ಈ ತರ ಐತಲ್ಲ ರೋಡ್ ಇತ್ತಲ್ಲ.
ತಗೊಳ್ಳೋದಿಲ್ಲ, ನಾವು ಕ್ಲಿಯರ್ ಕಟ್ಟಾಗಿ ಹೇಳ್ತೀವಿ. ಅಂಥದ್ರಿಂದ ನಮ್ಗೆ ಫಸ್ಟ್ ಹೇಳಿ ಹೇಳ್ತೀವಿ. ಅದೇ ಹಿಂದೆ ಯಾರ್ಯಾರು ಪಂಚಾಯತಿ ಅಧ್ಯಕ್ಷ ಅಂದ್ರೆ ಏನು ಕೆಲಸ ಆದರೂ ಅವ್ರಿಗೆ ಒಂದು ದೊಡ್ಡ ಜಲ್ದಿ ಹೋಗಲೇಬೇಕಿತ್ತು. ಈ ಥರ ಹಿಂದೆಲ್ಲ ನಡ್ಕೊಂಡ್ ಬಂದಿದ್ದು. ಆ ಪದ್ಧತಿ ನಮ್ಮಲ್ಲಿಲ್ಲ. ಕೆಲವರು ನಮಗೆ ಹಿಂದಿನ ಎಲೆಕ್ಷನ್ನಾಗ ಇದೇ ಸಂಸ್ಥೆ ಪಂಚಾಯತಿಯಲ್ಲಿ BJP ಅವರು ನಮ್ಮ ಹತ್ರ ದುಡ್ಡು ಕೇಳಿದ್ರು. ಇವನ ಹತ್ರನೇ ಕೇಳಿದ್ರು, 1-1 ಲಕ್ಷ ನಾವು ಇಬ್ಬರು 4 ಲಕ್ಷ ಕೊಡಿ ನಮಗೆ ಅಂತ ಹೇಳ್ಕೊಂಡು. ಈ ಪಂಚಾಯತ್ ಅಡ್ಜಸ್ಟ್ಮೆಂಟಾಗ ವಾಯಸ್ಕ ಕಡೆ ನಾವು ಬಿಟ್ಟರೆ ಹೇಸಿಗೆ ಆಗ್ತದೆ ಅದೆಲ್ಲ. ಇವತ್ತು ಏನು ಮಾತಾಡ್ತಾರೆ,
ಇವತ್ತು ಅದು ನಾಲ್ಕು ಕಿಡಿಗೇಡಿಗಳು ದುಡ್ಡು ಕೇಳಿದ್ರಲ್ಲಿ
ಏನಿಲ್ಲ, ನಾವಿಲ್ಲಿ ಕಳಸ ಗ್ರಾಮ ಪಂಚಾಯತಿ ನಾವು ಬಿಜೆಪಿ ಸಪೋರ್ಟ್ ಮಾಡಿದ್ವಿ.
ಏನು ಮಾತಾಡಿದ್ರೆ ಅದೆಲ್ಲ ಒಟ್ಟು ಲೀಡರ್ಗಳೇ. 4 ಲಕ್ಷ ದುಡ್ಡು ಕೇಳ್ತಿದ್ದೀರ
ನಾವು ಅವ್ರಿಗೆ ಕೇಳಿ ನಾವು ಇಲ್ಲಿ ನೀವು ಮಾಡಿದ್ವಲ್ಲ ಸಂಸ್ಥೆ ನಮಗೆ ಮಾಡಿ ಅಂತ ಕೇಳಿದ್ವಿ. ಅಷ್ಟೊತ್ತಿಗೆ ಅದು ಅಲ್ಲಿ ಲೋಕಲ್ ಲೀಡರ್ಗಳನ್ನ ಮಾತಾಡ್ಸಿ 3 ಜನನ ಮಾತಾಡಿಸ್ಬೇಕು ಅಂತ ಆಯ್ತು. ಒಬ್ರು ನಲ್ಲಿ ಬಿಡೋರು ಪಾಪ ಒಳ್ಳೆ ಮನಸ್ಸಿಂದ ನಮಗೆ ಒಪ್ಪಿಗೆ ಕೊಟ್ಟರು. ಸಂಸ್ಥೆಯಲ್ಲಿ ಇಬ್ಬರನ್ನ ಒಪ್ಪಿಲ್ಲ, ತುಂಬಾ ಬಲವಂತ ಮಾಡಿ 3-4 ಸಿಟ್ಟಿಂಗ್ ಮಾಡಿ ಲಾಸ್ಟಿಗೆ ಆಯಿತು ನಮ್ಮ ಒಬ್ಬೊಬ್ರಿಗೆ ಒಂದೊಂದೊಂದು ಲಕ್ಷ ಕೊಡಬೇಕು ಅಂತ ಹೇಳಿದ್ರು.
ನಾವು ಈಗ ಅದನ್ನು ಬಿಟ್ಟರೆ ನಾವು ಈ ತಗೊಂಡ್ರಾಗೆ ನಮ್ಮ ಎಲೆಕ್ಷನ್ ಖರ್ಚಾಗಿದೆ, ಅದನ್ನು ಕೊಡಿ ನೀವು ಅಂತ.
ನಮ್ಮ ಹತ್ರ ಇದೆ ಅದೆಲ್ಲ, ನಾವು ಅದನ್ನ ಬಾಯಿ ಬಿಟ್ಟು ಹೇಳಿದ್ರೆ
ಮೆಂಬರು ಅಲ್ಲ ಇವರು, ಏನೂ ಅಲ್ಲ. ಈ ಥರ ಪದ್ಧತಿ
ಒಂದೂವರೆ ಲಕ್ಷ 3 ಜನ ಲೀಡರ್ಗಳು ಕೇಳಿದ್ರು. ಪಾಪ ಸ್ವಲ್ಪ ನಲ್ಲಿ ಬಿಡೋರಿಗೆ ಇದ್ರ ಅವ್ರ ಪಾತ್ರ ಇಲ್ಲ, ಸುಮ್ಮನೆ ಹೇಳಬಾರ್ದು, ಅವ್ರಿಗೆ ಗೊತ್ತಿಲ್ಲ ವಿಚಾರ.
ಆಯ್ತು. ಬಸ್ ಸ್ಟ್ಯಾಂಡ್ ಚಂದ್ರ ಅಷ್ಟು ಕುಸ್ತಿ ಮಾಡಿದ ಬಸ್ ಸ್ಟ್ಯಾಂಡ್ ಯಾರ್ದು ಸಂಸ್ಥೆಯಲ್ಲಿ ಮೇಲ್ಗಡೆ ಇವತ್ತು ಒತ್ತುವರಿ ಮಾಡ್ಕೊಂಡು ಕೂತಾರಲ್ಲ, ನಾಳೆ ನಾವು ಕೇಳ್ಸಕ್ಕೆ ಬರ್ತದೆ ಅದು.
ಇವರಿಬ್ರು ಸೇರಿ
ಬಸ್ ಸ್ಟ್ಯಾಂಡ್ ಇಲ್ಲ ಮಾಡೋಕ್ಕೆ. ನಿನ್ನೆ ಭಾರಿ ಜೋರು ಮಾತಪ್ಪ ಒಂದು ಅವನದೇ ಮಾತು. ಆ ಬಸ್ ಸ್ಟ್ಯಾಂಡ್ಗೆ ಎತ್ತೆ ಹಾಕೊಂಡು ಮುಗೀತಲ್ಲ.
ಯಾವ್ದು ಬಸ್ ಸ್ಟ್ಯಾಂಡ್?
ಆ ಗೇಟ್ ಹತ್ರ ಬಸ್ಸಿಗೆ bus stop,
ಬಸ್ಸಿಗೆ
check post.
Check post ಹತ್ರ.
ಈಗ ಬಸ್ ಸ್ಟ್ಯಾಂಡ್ ಇಲ್ಲ ಸರ್.
ಅಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ ಈಗ, ಗಮ್ಮತ್ ಅಂತ ಹೇಳಿದ್ರೆ.
ಯಾರೋ ತಿಂದು ಯಾರ ಮೇಲೆ ಹೊರ್ಸೋದು ಈಗ ಅಷ್ಟೇ ಕೆಲಸ ಇದೆ, ಬೇರೆ ಏನಿಲ್ಲ.
ಇವರೇ ಮಾಡೋದು. ನೀನು ಏನು ಮಾತಾಡ್ತಿದ್ರಲ್ಲ ಅವನೇ ಮಾಡಿರೋದು. ಆನೆ ಕಮ್ಮಿ ಅದಕ್ಕೆ 94C illegal, 53 ಎಲ್ಲ ಇನ್ಲೀಗಲ್ಲೇ.
53.
ಮತ್ತು ಮಾತು ಜೋರು.
ಈಗ 53 ರಿಕವರ್ ಮಾಡಿಕೊಟ್ರು, ಬ್ಯಾಂಕಲ್ಲಿ ಲೋನ್ ಮಾಡಿದ್ರು, ಪಾಣಿ ಕ್ಯಾನ್ಸಲ್ ಆಯ್ತು. ಈ ಬ್ಯಾಂಕ್ನವ್ರು ಲೋನ್ ಕಟ್ಟಿ ಅಂತ ಕೂತ್ಕೊಂತ ಅವ್ರು ಸತ್ತೇ ಹೋಗ್ಬೇಕು. ಈಗ ಲೋನ್ ಮಾಡ್ಕೊಂಡು ಆ ಥರ ಮಾಡ್ತಾರೆ ಕೆಲಸ.
ಎಷ್ಟು ಜನ ಹೆಂಗೆ ಮಾಡಿದ್ರು ಇದೇನು ಚಂದ ಮಾತಾಡ್ತಾರೆ ನೋಡ್ಬೇಕು. ಅದೇ ಬಿಡ್ಬೇಕು. ಕೆಲವರಿಗೆ ನಾವು ಈ ಕೆಲವು ಕೆಲಸ ಮಾಡಿದ್ರೆ ಆದ್ರೆ ಆಗಲ್ಲ, ಸುಮ್ಮನೆ ಕೂರ್ತಾರೆ. ಮೊನ್ನೆ ಹೊಳೆ ಬಿದ್ದಾಗ ಒಬ್ಬರು ಭಾರಿ ದೊಡ್ಡ ದೊಡ್ಡ ಮಾತಾಡ್ತಾರೆ, ಅವರಿಗೆ ಇದ್ದ ಅಂಥದ್ದೇ ಕಾರಣ. ಈಗ ನಮಸ್ಕಾರ.
ಅದ ಎಲ್ಲದಕ್ಕಿಂತ ನೀವು ರಿಪೋರ್ಟ್ ಮಾಡ, ನೀವು ಎಲ್ಲಿ ರಸ್ತೆಗೆ ಹೋಗಿದ್ದೀರಿ, ಆ ರೋಡಲ್ಲಿ ನೋಡಿದ್ದೀರಿ, ಸ್ಟಾರ್ಟಿಂಗ್ ಪಾಯಿಂಟ್ ಸರ್ಕಲ್ ಇಂದ ನೀವು ಒಳಗಡೆ ಹೋಗೋದು ಬೇಡ, ಸ್ಟಾರ್ಟಿಂಗ್ ಪಾಯಿಂಟ್ ಸರ್ಕಲ್ ಇಂದ ಹೆಂಗಿತ್ತು ರೋಡ್? ಟಾರ್ ಕಿತ್ತಾಕಿ ಟಾರ್ ಎಲ್ಲಿದೆ, ಟಾರ್ ಮೇಲೆ ಹಾಕ್ಬಾರ್ದು, ಟಾರ್ ಏನಾದ್ರು ಇತ್ತ?
ಪೇಪರ್ಲ್ಲೇ ಬಂದಿತ್ತಲ್ಲ ಇದು.
ರಿಪೋರ್ಟ್.
ಟಾರ್ ನಿಮಗೆ
ರಿಪೋರ್ಟ್
ಇವರೇ 2-3 ಸತಿ ಬಂದು ಮಾಡಿದಾರಲ್ಲ.
ಗೊತ್ತಿಲ್ವಲ್ವ, ಒಂದು ಮಳೆಗಾಲ ಬರುತ್ತೆ, ಹಳೆ ತಹಸೀಲ್ದಾರ್ ಇರುತ್ತೆ, ಉಕ್ಕಿ ರೋಡ್ ಮೇಲೆ ಹೋಗ್ತಿತ್ತು.
ಅದು ಹೆಂಗೆ ನೋಡಿಯಾ, ಹೆಂಗೆ ಸಮಯ ಹೆಂಗಂತ ಹಳೆ ಹೆಂಗಿತ್ತಂದ್ರೆ MLAಗಳು
ಇವ್ರು 2-3 ಸತಿ ಬಂದು ಮತ್ತೆ
ಅಲ್ಲ, ಅವರಿಗೆ ಗೊತ್ತಿದೆ, ಅವರೇ ಹೋದಲ್ಲ, ಎರಡನೇ ರಸ್ತೆ ಸ್ಟಾರ್ಟಿಂಗ್ ಹೆಂಗಿದ್ದಾನೆ.
ಮಾತು ಬರೀ ದುಡ್ಡು ತಗೊಂತಾರೆ, ನಮ್ಮ MLA ದುಡ್ಡು ತಗೊಳಲ್ಲ, ವ್ಯವಹಾರದಾಗ ಖಡಕ್ ಅದಾರೆ, ಮಾತಾಡಲು ಖಡಕ್ ಅದಾರೆ. ಕೆಲವರಿಗೆ ಅದು ಹಿಡಿಸಲ್ಲ ಸಮಸ್ಯೆ. ಅದೇ ಕೈ ಬಾಯಿ ಸ್ವಚ್ಛ ಉಂಟು ಅವರು.
ZP ಹೋಗ್ತಾ ಅದು ZP ಹೋಗ್ತಾ
ಮೇಡಮ್ ಮೇಡಮ್ ಮೇಲೆ.
ದುಡ್ಡು
777.
ಮಾಧ್ಯಮದವರು ಸಂಸೆ ಭಾಗದ ಕಾಮಗಾರಿ ನಡೆಯುವ ಸ್ಥಳಕ್ಕೆ ಹೋಗಿದ್ದನ್ನು ನಾವು ಮಾಧ್ಯಮದಲ್ಲಿ ನೋಡಿದ್ವಿ. ಅಲ್ಲಿ ಮಾತಾಡ್ತಕ್ಕಂಥ ಯಾರು 4 ಜನ ವ್ಯಕ್ತಿಗಳು ಮಾತಾಡಿದ್ರು, ಅವೆಲ್ಲ ವ್ಯಕ್ತಿಗಳು ಮಾತಾಡಿದ್ದು ಜನಪ್ರಿಯ ಶಾಸಕರು, ಜನಪ್ರಿಯ ಶಾಸಕರು, ಶಾಸಕರ ಬಗ್ಗೆ ಯಾವುದೇ ಇದಿಲ್ಲ, ಅನುದಾನ ತರ್ತಿದ್ದಾರೆ, ಸಂಸ್ಥೆ ಭಾಗದಲ್ಲಿ ವಿಶೇಷವಾದ ಅನುದಾನವನ್ನು ತಂದು ಕಾಮಗಾರಿ ನಡೆಸ್ಕೊಡ್ತಿದ್ದಾರೆ, ಇದ್ರ ಬಗ್ಗೆ ಹೆಮ್ಮೆ ಇದೆ, ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತಿದ್ದೀವಿ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ನೋಡಿದ್ವಿ. ಆದರೆ ಈ ಕೆಲಸ ಪ್ರಾರಂಭ ಆಗಬೇಕಾದ್ರೆ ಮುಂದೆ ಆಕ್ಚುಲಿ ಅದು ಕಳೆದ 10 ದಿನಗಳ ಮೊದಲೇ ಪ್ರಾರಂಭ ಆಗಬೇಕಾದ್ರೆ ಮೊದಲು 11 ಗಂಟೆಗೆ ಪ್ರಾರಂಭ ಆಗಬೇಕಿತ್ತು. ಅದು ಪ್ರಾರಂಭ ಆಗದೇನೆ ಗೊಂದಲಗಳಲ್ಲಿ ಪ್ರಾರಂಭ ಆಯಿತು. ಯಾಕೆ ಪ್ರಾರಂಭ ಆಯಿತು ಅಂದರೆ, ಒಂದಿಷ್ಟು ಜನ ಒಂದು ಬದಿಯಿಂದ ಬರ್ಬೇಕಂತ ಹೇಳಿದ್ರು, ಇಲ್ಲಾಂದ್ರೆ ಜನಸಂಖ್ಯೆ ಜಾಸ್ತಿ ಎಲ್ಲಿ ಓಡಾಡ್ತಾರೆ, ಅಲ್ಲಿ ಎಲ್ಲಿ ಬಳಕೆ ಜಾಸ್ತಿ ಆಗುತ್ತೆ ಅಲ್ಲಿ ಪ್ರಾರಂಭ ಆಗ್ಬೇಕಂತೇಳಿ ನಿಜವಾದ ವ್ಯವಸ್ಥೆ ಎಸ್ಟಿಮೇಟ್ ಆದಂತ ಭಾಗದಿಂದ ಪ್ರಾರಂಭ ಆಯಿತು. ಆ ಗೊಂದಲದಲ್ಲಿಂದಲೂ ಯೋಚನೆ ಮಾಡ್ಕೊಳ್ತಾ ಇದ್ರೆ ಈ ಕಾಮಗಾರಿ ನಡೆಯುವ ಬಗ್ಗೆ ನಾವು ಒಂದಿಷ್ಟು ಏನಾದ್ರು ಚಕಾರ ಇರ್ತೀವಿ, ನಮ್ಗೆ ಅನುಕೂಲ ಆಗುತ್ತೆ ಅನ್ನೋದನ್ನ ಖಂಡಿತವಾಗ್ಲೂ ಅವ್ರು ಕಂಡ್ಕೊಂಡ್ರು. ಆ ವ್ಯಕ್ತಿಗಳನ್ನ ಮಾಧ್ಯಮದವ್ರನ್ನ ಕರೆದು ಒಂದಿಷ್ಟು ವಿಚಾರಗಳನ್ನೆಲ್ಲ ಮೊನ್ನೆ ತೋರಿಸಿದ್ರು. ಆಗ ಹೇಳ್ಬೇಕಾದ್ರೆ ಶಾಸಕರು ಉತ್ತಮವಾದ ಕೆಲಸ ಮಾಡ್ತಿದ್ದಾರೆ, ಬಹಳ ಸಂತೋಷ ಇದೆ ಅಂತ ಹೇಳಿದ್ರು. ನಾವು ಕೇಳ್ತಿರೋದು ಒಂದು ಸ್ಪಷ್ಟವಾಗಿ, ಶಾಸಕರು ಇಷ್ಟು ಸ್ಪಷ್ಟವಾಗಿ ಅನುದಾನ ತಂದು ಕೊಡ್ತಿದ್ದಾರೆ, ಕೆಲಸ ಮಾಡ್ತಿದ್ದಾರೆ ಅಂತ ಅವ್ರು ಹೇಳುವಂತ ವ್ಯಕ್ತಿಗಳು ಅವ್ರು ಏನ್ ಮಾಡ್ಬೇಕಿತ್ತಂದ್ರೆ, ನೇರವಾಗಿ ನೀವು ಒಳ್ಳೆ ಅನುದಾನ ತಂದು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೆಲಸ ಮಾಡಿಸ್ತಾ ಇದ್ದೀರಿ, ದಯಮಾಡಿ ಇಲ್ಲಿ ಕಳಪೆ ಕಾಮಗಾರಿ ನಡೀತಾ ಇದೆ, ಈ ಕಳಪೆ ಕಾಮಗಾರಿ ನಡೆದ್ರ ಬಗ್ಗೆ ದಯವಿಟ್ಟು ನೀವು ಒಂಚೂರು ಗಮನ ಹರಿಸಿ ಅಂತ ಒಂದು ಮಾತನ್ನೇನಾದ್ರೂ ಶಾಸಕರಿಗೆ ದೂರು ಕೊಡ್ಬೋದಿತ್ತಲ್ಲ. ಇವರು ವೈಯಕ್ತಿಕವಾಗಿ ಇಲ್ಲಿ ನಿಂತ್ಕೊಂಡು ಯಾರ್ಯಾರ ವಿಚಾರವನ್ನ ನೀರನ್ನ ಹರಿಯಾಕ್ತಾರೆ, ಇವತ್ತು ಕಾಮಗಾರಿ ಮಾಡಿ ನಾಳೆ ಬೆಳಿಗ್ಗೆ ನೀರು ಹಾಕಿದಂತ ರೋಡ್ಗಳು ಎಲ್ಲಿದ್ದಾವೆ ಆರೋಪ ಮಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಬೇಕಿತ್ತು. ಜೊತೆಗೆ ನಿನ್ನೆ ಒಂದಿಷ್ಟು ಅವರ ಮುಖಂಡಗಳನ್ನೆಲ್ಲ ಕರ್ಸ್ಕೊಂಡ್ರು, ತುಂಬಾ ಸಂತೋಷವಾದ ವಿಚಾರಕ್ಕೆ ಬರಬಾರ್ದು ಅಂತ ಹೇಳಿ. ಯಾಕಂದ್ರೆ ನಮ್ಮ ವ್ಯವಸ್ಥೆಯಲ್ಲಿ ಯಾರು ಕೂಡ ಎಲ್ಲದನ್ನು ಪ್ರಶ್ನೆ ಮಾಡುವಂಥದ್ದು ನೋಡುವಂಥದ್ದು ಪ್ರತಿಯೊಬ್ಬರ ಹಕ್ಕು. ಯಾಕಂದ್ರೆ ಜನಸಾಮಾನ್ಯರ ತೆರಿಗೆ ಹಣದ ಮಾಡ್ತಕ್ಕಂಥ ಕೆಲಸ, ಅದ್ರ ಬಗ್ಗೆ ಸಂತೋಷ ಇದೆ. ಆದ್ರೆ ಈ ರೀತಿ ಮಾಡಿ ಬರ್ಬೇಕಾದ್ರೆ ಮೊದಲು ಯಾವ ರೀತಿ ಮಾಡಿದರೆ ಏನ್ ಮಾಡಿದ್ರೆ ಒಂದಿಷ್ಟು, ಯಾಕಂದ್ರೆ ತುಂಬಾ ತೂಕವಾದ ವ್ಯಕ್ತಿಗಳಲ್ಲಿ ನಾವು ಮಾತಾಡೋದು ಕೇಳಿದ್ವಿ, ನೀವು JCBಯಲ್ಲಿ ಸೆಟ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಿದ್ದಾರೆ. ಯಾರೊಬ್ಬ ವ್ಯಕ್ತಿ ಒಂದು ರಸ್ತೆಯನ್ನು ಅದಕ್ಕೆ ಒಂದೆರಡು ಒಂದು 5 ಲಕ್ಷದ ಒಳಗಡೆ ರಸ್ತೆ ಆದ್ರೂ ಪರವಾಗಿರಲಿಲ್ಲ. ಈ ತರ ನಿಜ ಹತ್ತತ್ರ 1 ಕೋಟಿ ಅನುದಾನದ ಕೆಲಸನ ಮಾಡ್ಬೇಕಾದ ಸಂದರ್ಭದಲ್ಲಿ ಯಾರಾದ್ರೂ ರೋಲರ್ನ ಬಳಸ್ತೇನೆ ಒಂದು ರಸ್ತೆ ಮಾಡ್ಲಿಕ್ಕೆ ಸಾಧ್ಯವೋ, JCB ಅದನ್ನ ಮಾಡ್ಲಿಕ್ಕೆ ಆಗ್ತದೋ? ಇಷ್ಟು ಕನಿಷ್ಠ ಜ್ಞಾನ ಅವರಿಗಿದ್ರು ಈ ಕೆಲಸ ಮಾಡ್ತಿರ್ಲಿಲ್ಲ ಅಂತ ನಮ್ಮ ಒಂದು ಅನಿಸಿಕೆ. ಆ ಜೊತೆಗೆ ನಿನ್ನೆ ಅಲ್ಲಿ ನಾವು ನೋಡ್ತಾ ಇದ್ವಿ, ಅಲ್ಲಿರ್ತಕ್ಕಂಥ ಒಂದಿಷ್ಟು 10-15 ಜನ ಇದ್ರು. ಅದರಲ್ಲಿ ಸಂಸ್ಥೆ ಭಾಗದಲ್ಲಿ ನಿಜವಾದ ಫಲಾನುಭವಿಗಳಿದ್ದಿದ್ದು ಒಂದು 2 ರಿಂದ 3 ಜನ, ಎಲ್ಲ ಹೊರಭಾಗದಿಂದಲೇ ಹೋದಂತವ್ರು ಬಿಟ್ರೆ ಅಲ್ಲಿದ್ದಂಥವ್ರು ಯಾರು ಇರಲಿಲ್ಲ. ಅಂದ್ರೆ ಅಲ್ಲಿದ್ದಂಥವ್ರಿಗೆ ಅದು ನಿಜವಾಗ್ಲೂ ಅನುಕೂಲ ಆಗಿದೆ, ಒಳ್ಳೆ ಕಾಮಗಾರಿ ಆಗಿದೆ ಅಂತ ಅನಿಸಿದೆ. ಬಟ್ ಹೊರಗಡೆ ಹೋಗಿ ಅದನ್ನ ಚಕಾರ ಎತ್ತಬೇಕು, ಯಾಕಂದ್ರೆ ಸಂಸ್ಥೆ ಭಾಗದಲ್ಲಿ ಹಲವಾರು ಕಾಮಗಾರಿ ಆಗ್ತಾ ಇದೆ. ಮುಂಬರುವಂತಹ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನಮಗೆ ಬಹಳ ಹಿನ್ನಡೆ ಆಗುತ್ತೆ ಅಂತ ಉದ್ದೇಶ ಇಟ್ಕೊಂಡು ಇದನ್ನು ಮಾಡಿದಂತ ಸ್ಪಷ್ಟವಾಗಿ ಎಲ್ಲ ಕಡೆ ಗೋಚರವಾಗ್ತದೆ. ಅವ್ರು ಹೇಳಿದರೆ ನಾವಿನ್ನು ಎಲ್ಲೇ ಕಾಮಗಾರಿ ನಡೆದರೂ ಕೂಡ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಎಲ್ಲೇ ಕಾಮಗಾರಿ ಆದರೂ ಕೂಡ ನಾವು ಎಲ್ಲಾ ಕಡೆ ಭೇಟಿ ಕೊಡ್ತೇವೆ, ನಮ್ಮ ಕೆಲಸವೇ ಅದು ಅಂತ ಹೇಳಿದ್ದಾರೆ. ಸಂತೋಷ. ಅದನ್ನ ಆ ಕೆಲಸ ಮಾಡಿದಾಗ ನಿಜವಾಗ್ಲೂ ಒಳ್ಳೇದಾಗುತ್ತೆ. ಯಾಕಂದ್ರೆ ನಮ್ಮ ಶಾಸಕರಿಗೆ ಹೇಳ್ತಿರೋದು ಅದೇ, ನಾನು ಕಷ್ಟಪಟ್ಟು ಅನುದಾನ ತರ್ತಾ ಇದ್ದೀನಿ, ಅದು ಜನರಿಗೆ ನಿಜವಾಗ್ಲೂ ಗುಣಮಟ್ಟದ ಕೆಲಸ ಆಗ್ಬೇಕಂದ್ರೆ ನಮ್ಮ ಶಾಸಕರು ಕೂಡ ಹೇಳ್ತಾ ಇರ್ತಕ್ಕಂಥ ಆ ಕೆಲಸ ಖಂಡಿತವಾಗಿ ಅವ್ರು ಮಾಡಲಿ. ಅದು ಬಿಟ್ಟು ಆರೋಪ ಮಾಡೋದು, ಅವ್ರು ಹೇಳಿದ್ದನ್ನೇ ಕೇಳೋದು. ಆಕ್ಚುಲಿ ಒಬ್ಬ ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ, ನಾನು ಮಿಕ್ಸಿಂಗ್ ಮಾಡ್ತಾ ಇರ್ತಕ್ಕಂಥ ಪ್ಲಾಂಟಿನ ಅಡಿಗಡೆ CC camera check ಮಾಡಿ ಸರ್ ಅಂತ ಹೇಳ್ತಾರೆ. ಆವಾಗ ಅವ್ರಿಗೆ ಏನು ಉತ್ತರ ಹೇಳಲಿಕ್ಕೆ ಆಗೋದಿಲ್ಲ. ಅದನ್ನು ಚೆಕ್ ಮಾಡಿದ್ರೆ ಸಾಕಿತ್ತು. ಇವರು ಬಹಳ ನಮಗೆ ಅವ್ರ ಬಗ್ಗೆ ಸಂತೋಷವಿದೆ, ಹೋಗಿದ ಬಗ್ಗೆ ಏನು ಬೇಸರ ಅಲ್ಲ. ಅಲ್ಲಿ ಹೋದವರು ಫಸ್ಟ್ ಒಂದಿಷ್ಟು ವಿಚಾರಗಳನ್ನ ತಗೋಬೇಕಿತ್ತು. ಅವ್ರು ಎಲ್ಲಿ ಮಿಕ್ಸಿಂಗ್ ಮಾಡಿದ್ರು, ಅಲ್ಲಿ CC camera ಇದೆಯಾ, ಆ ಬರೀ ಒಂದಿಷ್ಟು ಫುಟೇಜ್ಗಳು ತಗೊಂಡಿದ್ರೆ ಅವ್ರು ನಿಜವಾಗ್ಲೂ ಅವ್ರಿಗೆ ಅರ್ಥ ಆಗ್ತಿತ್ತು, ಆಗಿದೆಯೋ ಏನಾಗಿದೆಯೋ, ಯಾಕೆ ಆರೋಪ ಮಾಡ್ತಿದ್ದಾರೆ, ಆರೋಪ ಮಾಡ್ತಿರ್ತಕ್ಕಂಥ ವಿಚಾರಗಳಂತ ಅರ್ಥ ಆಗ್ತಿತ್ತು. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವರು ಆರೋಪ ಮಾಡ್ಬೇಕಾದ್ರೆ ಮುಂಚಿತವಾಗಿ, ಯಾಕಂದ್ರೆ ನಾವು ಈ ಹಿಂದೆ ನಮಗೆ ನಮ್ಮ ಗಣತಯುತ ಇವರು ನಮ್ಮ ರಾಜ್ಯಕ್ಕೆ ಆಗಮಿಸಿದರು ಪ್ರಧಾನಿಗಳು ಬಂದು ಬರುವ ಹಿಂದಿನ ದಿನ ಒಂದು ರಸ್ತೆಯನ್ನು ಮಾಡಿದರು, ಎಷ್ಟು ಕೋಟಿ ಕಾಮಗಾರಿಯನ್ನು ಮಾಡಿದರು. ಮರುದಿನ ಅವ್ರು ವಾಪಸ್ ಹೋಗ್ಬೇಕಾದ್ರೆ ಇದು ಚಾಪೆ ಸುತ್ತಂದ್ರೆ ಹೋಯ್ತು. ಅವ್ರಿಗೆ ಹಾಕಿದ ದಂಡ ಎಷ್ಟು? ಕೇವಲ 2 ಲಕ್ಷ ರೂಪಾಯಿ ಹಾಕಿದ್ರು. ಎಷ್ಟು? 3 ಕೋಟಿಗೆ 2 ಲಕ್ಷ ರೂಪಾಯಿ ದಂಡ ಹಾಕಿದ್ರು. ಆ ರೀತಿ ಇವ್ರ ಭಾಗದಲ್ಲಿ ಬೇಕಾದಷ್ಟು ಇವರಲ್ಲಿ ಹುಡುಕಿಟ್ಕೊಂಡು ಇನ್ನೊಬ್ಬರ ಬಗ್ಗೆ ಆ ರೀತಿಯನ್ನ ಬರೀ ಕಳಪೆ ಕಳಪೆ ಅನ್ನೋ ಮಾತನ್ನ ಆಡೋದು ಬೇಡ. ಮುಂದಿನ ದಿನಗಳಲ್ಲಿ ಇವರು ಕೂಡ ಜವಾಬ್ದಾರಿ ಇವರಿಗೂ ಕೂಡ ಇದೆ. ಈಗ ನಾವು ಈಗಾಗಲೇ ನಮ್ಮ ರಾಜರಬ್ಬರು ಪ್ರಸ್ತಾಪ ಮಾಡಿದರು, ಈಗ ಅವರು ಸಂಸದರಿಂದ ಏನೇನಾಯಿತು, ಎಲ್ಲೆಲ್ಲಿ ಹಣ ಬಂತು, ಅದೇ ರೀತಿ ವಿಧಾನ ಪರಿಷತ್ ಸದಸ್ಯರುಗಳು ಕೂಡ ಇದ್ದಾರೆ, ಅವರ ಹಣ ಬಂತು ಎಲ್ಲೆಲ್ಲಿ ಬಳಕೆ ಆಯಿತು, ಇವರು ನೇರವಾಗಿ ಹೇಳಿ ಅಲ್ಲಿ ಯಾರಾದ್ರೂ ಈ ತರ ತೊಂದರೆ ಕೊಟ್ರ ಅಂತ ಕೇಳ್ಕೊಳ್ಳಿ. ಯಾಕಂದ್ರೆ ಶಾಸಕರಿಗೆ ಭಾರಿ ಆಸೆ ಇತ್ತು, ಈಗ 80 ಲಕ್ಷದಲ್ಲಿ ಆ ಕೊನೆಗೆ ರೀಚ್ ಮಾಡ್ಲಿಕ್ಕೆ ಆಗಲ್ಲ, ಅದನ್ನ ತುತ್ತು ಮೂಡಿಸ್ಬೇಕಾದ್ರೆ ಇನ್ನೊಂದಿಷ್ಟು ಅನುದಾನ ಕೊಡ್ಬೇಕಂತ ಆಸೆ ಇತ್ತು. ಈ ರೀತಿ ಇವರು ಅಡ್ಡಗಾಲನ್ನ ಹಾಕಿದ್ರೆ ಯಾರಿಗಾದ್ರೂ ಅಭಿವೃದ್ಧಿ ಮಾಡ್ಲಿಕ್ಕೆ ಇಷ್ಟ ಬರುತ್ತಾ? ಅದೇ ಪಂಚಾಯತ್ ವ್ಯಾಪ್ತಿಯ ಬೇರೆ ಯಾರ ಮುಗ್ಧರಿದ್ದ ಜಾಗಕ್ಕೆ ಹಾಕ್ತಾರೆ. ಹಾಗೆ ಇಂಥ ಆರೋಪಗಳನ್ನ ಖಂಡಿತವಾಗ್ಲೂ ಮಾಡೋದು ಖಂಡನೀಯ ಅಂತ ನಾನು ಈ ಭಾಗದಲ್ಲಿ ಹೇಳ್ತಾ ಇದ್ದೇನೆ.
ಸಂಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ITI ರಸ್ತೆ ಕಾಮಗಾರಿ, ಕಾಂಕ್ರೀಟ್ ಕಾಮಗಾರಿ ಆಗುವಾಗ ಮೊದಲನೇ ದಿನದಿಂದನೇ ಇದು ಏನು ಈ ಕಿಡಿಗೇಡಿಗಳು, ನಾವು ಕಿಡಿಗೇಡಿಗಳಂತಲೇ ಹೇಳ್ತೀವಿ ಅವ್ರನ್ನ, ಯಾವುದೇ ಕಾರಣಕ್ಕೆ ಒಳ್ಳೆಯವರು ಅನ್ನೋದಿಲ್ಲ. ಅಂಥವ್ರನ್ನ ಅವರು ಫಸ್ಟಿನ ದಿನದಿಂದನೇ ನಮಗೆ ಅಬ್ಜೆಕ್ಷನ್ ಹಾಕಿದ್ದಾರೆ, ನಮ್ಮದು ಮೇಲೆ ಪಾತಿಗುಡ್ಡೆಯಿಂದ ಬರಬೇಕಂತೇಳಿ. ಆನಂತರ ನಾವು ಅದನ್ನು ಸಮಾಧಾನಪಡಿಸಿ ಸುಮಾರು ಒಂದು 2 ಗಂಟೆ ನಾವು ಚರ್ಚೆ ಮಾಡಿದ ಮೇಲೆ ಆನಂತರ 2:30 ಮೇಲೆ ನಾವು ಕಾಂಕ್ರೀಟ್ ಶುರು ಮಾಡಿಸಿದ್ವಿ. ಆನಂತರ ಶುರು ಮಾಡಿದ ಮೇಲೆ ಅವತ್ತೇ ಸಂಜೆ ಚಕಾರ ಎತ್ತಿದ್ರು. ಆನಂತರ ಅವ್ರನ್ನ ಸಮಾಧಾನ ಮಾಡಿದ್ವಿ. ಅವರಿಗೆ ಏನು ಉದ್ದೇಶ ಇದೆ ಅಂದರೆ ಅಲ್ಲಿವರೆಗೆ ಮಾಡಬೇಕಿತ್ತು ಅನ್ನೋದು, ಅದನ್ನು ನಾವು ಅಲ್ಲಿವರೆಗೆ ಮಾಡಿಸ್ಕೊಡ್ತೀವಿ ಅಂತೇಳಿ ಅವರಿಗೆ ಭರವಸೆ ಕೊಟ್ಟು ಮಾಡುವಂಥದ್ದು. MLA ಅವರು ಸಹ ಅದರ ಬಗ್ಗೆ ಇಂಟ್ರೆಸ್ಟ್ ತಗೊಂಡಿದ್ರು. ಅದೇ ಮಾನ್ಯ ಶಾಸಕರು ತಂದಿರುವಂಥ ಈ ಅನುದಾನದಲ್ಲಿ ಒಳ್ಳೆ ರೀತಿಯಿಂದ ಕೆಲಸ ಮಾಡಲಿಕ್ಕೆ ಸಪೋರ್ಟ್ ಮಾಡಬೇಕೇ ಹೊರತು ಇದ್ರ ಅಲ್ಲಿ ಜಲ್ಲಿ ಹಾಕಿಲ್ಲ, ಇಲ್ಲಿ ಮಿಕ್ಸಿಂಗ್ ಮಾಡಿಲ್ಲ, ಇದನ್ನೇ ಅವರು ತುಂಬ ಚಕರ ಎತ್ತಲಿಕ್ಕೆ ಶುರು ಮಾಡಿದರು. ಕೊನೆಗೆ ಅವರು ಏನು CC ಕ್ಯಾಮರಾದ ಅಡಿಗಡೆನೆ ಮಿಕ್ಸ್ ಮಾಡುವಂಥ ಅಂಥ ಜಾಗದಕ್ಕೆ ತಗೊಂಡೋಗಿ ಅಲ್ಲಿ ಮಿಕ್ಸ್ ಮಾಡಿಕೊಂಡು ತಗೊಂಡು ಬಂದಿದ್ದಾರೆ. ಒಳ್ಳೆ ರೀತಿಯಿಂದ ಕಾಮಗಾರಿಗಳು ಕೆಲಸಗಳಾಗ್ತಿದೆ. ಫಸ್ಟಿನ ದಿವಸದಿಂದ ನಾವು ಅಲ್ಲಿ ನಿಂತು ಕೆಲಸ ಮಾಡಿಸ್ತಾ ಇದ್ವಿ. ಕೊನೆಗೆ ಒಳ್ಳೆ ರೀತಿಯಿಂದ ಕೆಲಸ ಆಗ್ತಿದೆ, ಯಾರಿಗೂ ತೊಂದರೆ ಇಲ್ಲ ಅನ್ನೋದು ನಂತರ ಗೊತ್ತಾದ ಮೇಲೆ ಮೂರನೇ ದಿನದಿಂದ ನಾವು ಅಲ್ಲಿ ಬಿಟ್ಟಿದ್ವಿ. ಮೂರನೇ ದಿನದ ನಂತರ ಈ ಕಿಡಿಗೇಡಿಗಳು ಏನಿದ್ದಾರೆ ಅಲ್ಲಿ ಇರುವಂಥ 3-4 ಜನ ಕಿಡಿಗೇಡಿಗಳು, ಅದರಲ್ಲೂ 3 ಜನ ಪಕ್ಕ ನಮ್ಮ ಕಾಂಗ್ರೆಸ್ನವರೇ ಹೋಗಿ ಕಿಡಿಗೇಡಿಗಳು ಈ ಥರದ್ದನ್ನು ಮಾಡಿಕೊಂಡು ಶುರು ಮಾಡಿದರು. ಅದಿಲ್ಲ ಇದಿಲ್ಲ, ಅದು ಸರಿಯಾಗಿಲ್ಲ, ಮಿಕ್ಸಿಂಗ್ ಸರಿಯಾಗಿಲ್ಲ, ನೀವು ರೋಲರ್ ಆಗ್ತಿಲ್ಲ ಅಂತೇಳಿ. ಇದೇ ಮಾತನ್ನು ಇನ್ನು ಪ್ರಜ್ಞಾವಂತ ನಾಗರಿಕರು, ಇನ್ನು ಬಿಜೆಪಿ ಪಕ್ಷದ ಹಿರಿಯ ಮುಖಂಡರಾದವರಂತೂ ಅವರು ಹೇಳ್ತಿದ್ದಾರೆ, ನೀವು ಏನು ರೋಲರ್ ಇಲ್ಲದೆ ಕೆಲಸ ಮಾಡಿದ್ರಿ ಅಂತೇಳಿ. ಇದು ತುಂಬ ಅಸಹ್ಯಕರ ಅನಿಸುತ್ತೆ ನಮಗೆ. ಯಾಕಂದರೆ ಅವ್ರು ಬಂದಿದ್ದಾರೆ, ಅದನ್ನು JCB ಇರೋದು ಅಲ್ಲಿ ಇಟ್ಯಾಚ್ ಇರೋದು ನೋಡಿದ್ದಾರೆ, JCBಯಲ್ಲಿ ಸೆಟ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಗೊತ್ತಿದೆ, ರೋಲರ್ ಇದೆ, ರೋಲರ್ ಅಲ್ಲಿ ಕಣ್ಣೆದುರುಗಡೆನೇ ಇತ್ತು, ಅದನ್ನು ಮಾಡಿದ್ದಾರೆ. ಇವರು ಏನೇನೋ ಸುಮ್ಮನೆ ಸುಮ್ಮನೆ ಆರೋಪ, ನೀರು ಆಗ್ತಾ ಇಲ್ಲ ಅಂತೇಳಿ ಮೊನ್ನೆಯಿಂದ ಆರೋಪ ಮಾಡ್ತಿದ್ದಾರೆ. ಪ್ರತಿ ಬೇಕರಿ ಹತ್ರ ಶಶಿ ಅನ್ನೋರು ಹಾಕ್ತಾರೆ, ಅಲ್ಲಿಂದ ಈಚೆ ಒಂದು ಪ್ರಮೋದ್ ಅನ್ನೋರು ಹಾಕ್ತಾರೆ, ಅಲ್ಲಿಂದ ಈಚೆ ಬಂದರೆ IT ಸಂಸ್ಥೆ ಅವರು ನೀರು ಹಾಕ್ತಿದ್ದಾರೆ, ಅಲ್ಲಿಂದ ಈಚೆ ಬಂದರೆ ಪ್ರಶಾಂತ್ ಅನ್ನೋರು ನೀರು ಹಾಕ್ತಿದ್ದಾರೆ. ಉದ್ದಕ್ಕೂ ಎಲ್ಲ ಕಡೆನೂ ನೀರು ಅಲ್ಲಿ ಮನೆಯವರು ಹಾಕ್ತಿದ್ದಾರೆ, ಇವರು ಟ್ಯಾಂಕರಲ್ಲೂ ಹಾಕ್ತಿದ್ದಾರೆ. ಇಷ್ಟೆಲ್ಲ ಇದ್ದು ಅದನ್ನು ಪುನಃ ಪುಳಗಿಳಿಸ್ಬೇಕನ್ನೋ ಉದ್ದೇಶಕ್ಕೆ ಗಾಡಿ ಹತ್ಸೋದು, ಆಟೋ ರಿಕ್ಷಾ ತಗೊಂಡು ಹೋಗೋದು, ಬೈಕ್ ತಗೊಂಡು ಹೋಗೋದು, ಇಂಥ ಕೆಲಸವನ್ನು ಆ ಕಿಡಿಗೇಡಿಗಳೇ ಮಾಡ್ತಿದ್ದಾರೆ. ಇಂಥ ಕೆಲಸವನ್ನು ಮಾಡ್ತಾ ಇರುವಾಗ ಇದನ್ನು ಪ್ರಶ್ನೆ ಮಾಡೋದು ಬಿಟ್ಟು ಏನು ಪರಾಜಿತ ಆಗಿರುವಂತಹ ಅಭ್ಯರ್ಥಿ ಇವರು ದೀಪಕ್ ಗಡ್ಡೆ ಅವರು ಬಂದಿದ್ದಾರೆ, ಅದು ಅವರು ಅದನ್ನು ಪ್ರಶ್ನೆ ಮಾಡಬೇಕಿತ್ತೇ ಹೊರತು ಅದು ಬಿಟ್ಕೊಂಡು ನೀವು ಕಾಮಗಾರಿ ಕಳಪೆ ಆಗಿದೆ ಅಂತೇಳಿ ನೀಟಾಗಿ ಬಂದು ಕೇಳೋದು ಬಿಟ್ಟು ಇದು ಒಟ್ಟಾರೆ ಜನಗಳನ್ನು ಒಟ್ಟಾಕಿ ನೀವು ಸರಿ ಮಾಡಲಿಲ್ಲ, ಕೆಲಸ ಸರಿ ಮಾಡಲಿಲ್ಲ ಅಂತೇಳಿ ಗೂಂಡಾಗಿರಿ ಮಾಡಲಿಕ್ಕೆ ಬಂದರೆ ಯಾರು ಬಿಡ್ಲಿಕ್ಕೆ ಆಗುತ್ತೆ ಸರ್? ಇದ್ದಿದ್ದೆ 4 ಜನ ನಾವು ಇದ್ವಿ ಕಾಂಗ್ರೆಸ್ನವರು ಅಲ್ಲಿ, ಮತ್ತೆ ಅಲ್ಲಿ ಲೋಕಲ್ ಬಂದವರಲ್ಲಿ ಲೋಕಲ್ ಕಾರ್ಯಕರ್ತರು ಕಮ್ಮಿ ಇದ್ರು, BJPಯವರು ಹೊರಗಿನಿಂದ ಬಂದು ಅದನ್ನು ಕೇಳ್ತಾ ಇದ್ರು. ಅದರಿಂದ ಶಾಸಕರು ಅನುದಾನ ತಂದಿದ್ದಾರೆ, ಒಳ್ಳೆ ರೀತಿಯಿಂದ ಕೆಲಸ ಆಗ್ತಿದೆ, ಒಳ್ಳೆ ರೀತಿಯಿಂದ ಕೆಲಸ ಆಗಲಿ ಅನ್ನೋದೇ ನಮ್ಮ ಆಶಯ. ಯಾವುದೇ ಕಾರಣಕ್ಕೆ ಅವ್ರು ಬಂದಿರೋದು ನಮಗೆ ಖುಷಿ ಇದೆ. ಎಲ್ಲ ಕಡೆಯೂ ಅವರ ಮಾನ್ಯ ಶಾಸಕರ ಯಾವ್ದ್ಯಾವುದು ಕೆಲಸಗಳಿದೆ ಅಲ್ಲಿಗೆಲ್ಲ ಹೋಗ್ತೀವಿ ಅಂದಿದ್ದಾರೆ, ಅದು ಖುಷಿ ತರುವಂಥದ್ದೇ. ಮುಂದಿನ ವೇಳೆ ಎಲ್ಲ ಕಡೆ ನೋಡಲಿ, ಆದರೆ ಯಾವುದೇ ಕಾರಣಕ್ಕೆ ಎಲ್ಲೂ ಹೋಗಿ ದಾದಾಗಿರಿ ಮಾಡುವಂಥದ್ದು, ಗುಂಡಗಿರಿ ಮಾಡುವಂಥದ್ದು ಮಾಡೋದು ಬೇಡ ಅನ್ನೋದನ್ನು ನಾನು ಹೇಳ್ತೇನೆ. ಮತ್ತು ಸಂಸೆ ಪಂಚಾಯತಿಯಲ್ಲಿ ಯಾವಾಗ ಬೇಕಾದರೂ ಪಂಚಾಯತಿ ಅನುದಾನದಲ್ಲಿ ಯಾವಾಗ ಬೇಕಾದ್ರೂ ಎನ್ಕ್ವೈರಿ ಹಾಕಲಿಕ್ಕೆ ನಾವು ಸ್ಪಷ್ಟವಾಗಿ ನಮ್ಮ ಪಾರ್ಟಿಯಿಂದ ಯಾವಾಗ ಬೇಕಾದ್ರೂ ಗ್ರೀನ್ ಸಿಗ್ನಲ್ ಇದೆ, ಯಾವಾಗ ಬೇಕಾದ್ರೂ ಎನ್ಕ್ವೈರಿ ಹಾಕಿಕೊಳ್ಳಿ, ಏನಾದರೂ ಮಾಡಲಿ. ನಮ್ಮ ಮೆಂಬರ್ಗಳು ಯಾರು ಕಮಿಷನ್ ವರ್ಕಿಗೆ ಯಾವ ಮೆಂಬರ್ಗಳು ಕೆಲಸ ಮಾಡ್ತಿಲ್ಲ, ಯಾವುದೇ ಕಮಿಷನ್ ವರ್ಕ್ ನಡೀತಾ ಇಲ್ಲ ಅನ್ನೋದನ್ನು ನಾನು ಸ್ಪಷ್ಟಪಡಿಸ್ತೇನೆ ಹೇಳ್ತೇನೆ.
ನಾನು ಅದು ಅದು ಫಾರೆಸ್ಟ್
ಸಂಸೆ ಗ್ರಾಮಕ್ಕೆ ಮಾನ್ಯ ಶಾಸಕರು ಸಾಕಷ್ಟು ಅನುದಾನವನ್ನು ಕೊಟ್ಟಿದ್ದಾರೆ, ಒಳ್ಳೆ ರೀತಿಯಿಂದ ಕೆಲಸಗಳಾಗ್ತಾ ಇದೆ. ಮುಂದಿನ ದಿನಗಳ ಅಭಿವೃದ್ಧಿ ಕೆಲಸದಲ್ಲಿ ಯಾವುದೇ ರೀತಿ ಯಾರು ಪರಿಶೀಲನೆಗೆ ಬರಲಿ, ಯಾರೇ ಬಂದರೂ ಏನೇ ಮಾಡಿದರೂ ನಾವು ಯಾವುದೇ ಕಾರಣಕ್ಕೆ ಅಭಿವೃದ್ಧಿ ಕೆಲಸಗಳನ್ನು ನಿಲ್ಲಿಸೋದಿಲ್ಲ. ಧೈರ್ಯವಾಗಿ ನಾವು ಕೆಲಸ ಮಾಡಿಸೇ ಮಾಡಿಸ್ತೀವಿ. ಮುಂದಿನ ದಿನಗಳಲ್ಲೂ ಒಳ್ಳೆಯ ಅನುದಾನವನ್ನು ತರಿಸ್ಕೊಳ್ತೀವಿ. ಒಳ್ಳೆಯ ಇನ್ನೂ ಉತ್ತಮ ಕೆಲಸ ರೀತಿಯಲ್ಲಿ ಮಾಡುವಲ್ಲಿ ಸುಮಾರು ಹಳ್ಳಿ ರೋಡ್ಗಳು ಸುಮಾರು ಇದ್ದಾವೆ, ಅದನ್ನೆಲ್ಲ ಕೆಲಸ ಮಾಡಿಸ್ತೀವಿ. ಮುಂದಿನ ಮೊದಲಿಂದಲೂ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಕಾಂಗ್ರೆಸ್ ಪಾರ್ಟಿ ಈಚಿಲೋಳೆ ರೋಡ್ ಆಗಲಿ, ಅದು ಸುಮಾರು ವರ್ಷಗಳಿಂದ 30-40 ವರ್ಷಗಳಿಂದ ಇರುವಂತಹ ಕನಸು, ಅದನ್ನು ನನಸು ಮಾಡಿದ್ದೀವಿ. ಗುಳ್ಳೆದಲ್ಲಿರುವಂಥ ರಸ್ತೆ ಅದನ್ನು ಅಷ್ಟೇ, ರಸ್ತೆಗಳಿರಲಿಲ್ಲ, ಅವರಿಗೂ ನನಸು ಮಾಡಿದ್ದೀವಿ. ಇಂಥ ಸುಮಾರು ಕಾಮಗಾರಿಗಳನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೆ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ನಾವು ಯಾವುದೇ ರೀತಿಯಲ್ಲಿ ಹಿಂಜರಿಕೆ ಮಾಡೋದಿಲ್ಲ, ಅಭಿವೃದ್ಧಿ ಕೆಲಸಕ್ಕೆ ನಾವು ಮಾಡೇ ಮಾಡ್ತೀವಿ ಅಂತೇಳಿ ಹೇಳ್ತಾ ಮಾತನ್ನು ಮುಗಿಸ್ತೇನೆ.
ನೀವು ನೀವು. ಒಂದ್ಸಲಿ.